ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ತಾವು ನೋಡುತ್ತಿರುವ ಈ ದೃಶ್ಯಗಳು ನಮ್ಮ ಮುಳಬಾಗಿಲು ನಗರದ ಹೃದಯ ಭಾಗದಲ್ಲಿರುವ ಏನು ಇದು ಕೋವಿಡ್ ಆಸ್ಪತ್ರೆ ಅಂತ ಹೇಳ್ಬೇಕಾ, ಇಲ್ಲಾಂದ್ರೆ ಹಳೆ ಕೋರ್ಟ್ ಅಂತ ಹೇಳ್ಬೇಕಾ, ಏನಂತ ಹೇಳ್ಬೇಕಂತ ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ನೋಡಿ, ಈ ದೃಶ್ಯಾವಳಿಗಳು ನೋಡಿದ್ರೆ ನಿಮ್ಗೆ ಒಂದು ಗಂಭೀರ ಚಿಂತನೆ ಮಾಡಬೇಕು, ವಿಚಾರವನ್ನು ಮಾಡಬೇಕು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಇದರ ಕಡೆ ಎಚ್ಚೆತ್ಕೊಂಡು ಗಮನ ಹರಿಸಬೇಕು. ಒಂದು ದೃಶ್ಯದಲ್ಲಿ ಪ್ರಸ್ತುತ ಇರುವ ಒಂದು ದೃಶ್ಯಗಳು ಏನಿದೆ ಅಲ್ಲಿ ವಾಸ್ತವಾಂಶ ರಿಯಾಲಿಟಿ ಚೆಕ್ ಅನ್ನು ಮಾಡಿದ್ದೀವಿ. ಮತ್ತೆ ಇನ್ನೊಂದು ಚಿಕ್ಕ ಒಂದು ದೃಶ್ಯಾವಳಿಗಳಲ್ಲಿ ತಾವು ನೋಡ್ಬೋದು, 2021ರಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣರವರು, ಅರವಿಂದ್ ಲಿಂಬಾವಳಿಯವರು, ಆ ಮುಳಬಾಗಿಲಿನ ಅಂದಿನ ಶಾಸಕರಾದ ಎಚ್ ನಾಗೇಶ್ ಅವರು ಈ ಕೋವಿಡ್ ಆಸ್ಪತ್ರೆಯನ್ನು ಕೋವಿಡ್ ಸಂದರ್ಭದಲ್ಲಿ ಲೋಕಾರ್ಪಣೆ ಮಾಡಿದರು. ಎಲ್ಲರಿಗೂ ಗೊತ್ತಿದೆ, ಆ ಮಾಜಿ ಶಾಸಕರಾದ ಎಚ್ ನಾಗೇಶ್ ರವರ ಕೊಡುಗೆ ತುಂಬಾ ಅಪಾರವಾಗಿದೆ ನಮ್ಮ ಮುಳಬಾಗಿಲಿಗೆ. ಅವರು ಅವರ ಕೈಲಾದಷ್ಟು ಮತ್ತು ಅವ್ರಿಗೆ ಏನು ಅವರು ಕೈಲಾದಷ್ಟು ಅಂತ ಹೇಳಕ್ಕಾಗಲ್ಲ, ಅವ್ರಿಗೆ ಶಕ್ತಿ ಮೀರಿ ಮುಳಬಾಗಿಲಿನಲ್ಲಿ ಕೆಲಸ ಮಾಡಿ ಹೋಗಿದ್ದಾರೆ. ಅವರಿಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಅವರು ಇಲ್ಲಿಂದ ಶಾಸಕರಾಗಿ ಹೋದ ಮೇಲೆ ತಾವು ನೋಡ್ತಾ ಇದ್ದೀರಾ, ಒಂದು ದೃಶ್ಯಗಳಲ್ಲಿ ಕೋವಿಡ್ ಆಸ್ಪತ್ರೆ ಅಂತ ಆಗ ಬೋರ್ಡ್ ಹಾಕಿದ್ರು. ಈಗ ಅದೇ ಕೋವಿಡ್ ಆಸ್ಪತ್ರೆ ಯಾವ ರೀತಿ ಆಗಿದೆ ಅಂತ ಹೇಳ್ಬೋದು. ಇದು ನಮ್ಮ ಮಾನ್ಯ ಕೋರ್ಟ್ ಏನು ನ್ಯಾಯಾಲಯದ ಒಂದು ಹಳೆ ನ್ಯಾಯಾಲಯ ಆಗಿತ್ತು. ಈ ಬಿಲ್ಡಿಂಗ್ ಈಗ ನ್ಯಾಯಾಲಯದ ಅವ್ರ ಕಂಟ್ರೋಲಲ್ಲಿ ಇದೆಯಾ, ಇಲ್ಲಾಂದ್ರೆ ತಾಲೂಕ್ ಪಂಚಾಯತಿಯ ಕಂಟ್ರೋಲಲ್ಲಿ ಇದೆಯಾ, ಇದು ಮಾಹಿತಿ ಕೊಡಬೇಕಾಗುತ್ತೆ. ಇದು ಅಧಿಕಾರಿಗಳು ಅವರ ಗಮನಕ್ಕೆ ನಾವು ತರ್ತಾ ಇದ್ದೀವಿ. ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರು ಕೂಡ ಒಂದು ಸಲ ಇಲ್ಲಿ ಭೇಟಿ ಕೊಟ್ಟು ಇಲ್ಲಿ ಡೈಲಿ ಮಾರ್ಕೆಟ್ ಇಲ್ಲಿ ಶಿಫ್ಟ್ ಮಾಡಬೇಕು ಮತ್ತು TPSಗೆ ಡೈರೆಕ್ಷನ್ಸ್ ಕೊಟ್ಟರು. EO ಅವರಿಗೆ, ಸರ್ವೇಶ್ವರ್ ಅವರಿಗೆ ಡೈರೆಕ್ಷನ್ ಕೊಟ್ಟರು. ಸಾರ್ವಜನಿಕರು, ಪತ್ರಕರ್ತರು, ಜನಪ್ರತಿನಿಧಿಗಳು ಎಲ್ಲರ ಒಂದು ಆದ್ಯ ಕರ್ತವ್ಯ ಆಗಿರೋದೇನಂದ್ರೆ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ವಸ್ತುಗಳು ಎಲ್ಲಿ ಹೋದವು ಬಹಿರಂಗಪಡಿಸಿ. ಆರೋಗ್ಯ ಇಲಾಖೆಯ ಗಮನಕ್ಕೆ ತರ್ತಾ ಇದ್ದೀವಿ, ಪ್ರಶ್ನೆ ಮಾಡ್ತಾ ಇದ್ದೀವಿ. ನೀವು ಅದಕ್ಕೆ ಬೇರೆ ಕಡೆ ಏನಾದರೂ ಶಿಫ್ಟ್ ಮಾಡಿದ್ದ ಸಂದರ್ಭದಲ್ಲಿ ಬಹಿರಂಗಪಡಿಸಿ. ಅದು ಪತ್ರಿಕಾಗೋಷ್ಠಿಯ ಮುಖಾಂತರ ಆಗಲಿ, ಪತ್ರಿಕಾ ಪ್ರಕಟಣೆಯ ಮುಖಾಂತರ ಆಗಲಿ, ಒಂದು ಸಾರ್ವಜನಿಕ ಪ್ರಕಟಣೆಯ ಮುಖಾಂತರ ಆಗಲಿ, ಲಕ್ಷಾಂತರ ಬೆಲೆ ಬಾಳುವ ಕೋವಿಡ್ ಆಸ್ಪತ್ರೆಯ ಏನು ಸಲಕರಣೆಗಳು, ಸಾಮಗ್ರಿಗಳು ಅಂದಿನ ಸಂದರ್ಭದಲ್ಲಿ ದಾನಿಗಳು ಕೊಟ್ಟಿದ್ರು ಮತ್ತು ಸರ್ಕಾರದಿಂದ ಬಂದಿದ್ದ ಅನುದಾನದಲ್ಲಿ ಅಲ್ಲಿ ಕೋವಿಡ್ ಆಸ್ಪತ್ರೆಯನ್ನು ಮಾಡಿದ್ರು. ಅದು ಏನಾಯಿತು? ವಾಸ್ತವಾಂಶ, ಪರಿಸ್ಥಿತಿ ಸಾರ್ವಜನಿಕ ಮುಂದೆ ಇಡಬೇಕು. ಆ ದಿನಾನೇ ನಾವು ಸುದ್ದಿ ಮಾಡಿದ್ದೀವಿ. SLR foundation ಅವರು ಕೂಡ ದಾನ ಮಾಡಿದ್ರು. ಶ್ರೀಮದ್ ರಾಮಚಂದ್ರ ಫೌಂಡೇಶನ್ ರವರು ಸುಮಾರು 17 ಲಕ್ಷ ರೂಪಾಯಿಗಳ ಐಟಮ್ಸ್ ಅನ್ನು ಅಲ್ಲಿ ಸಾಮಗ್ರಿಗಳು ದಾನವನ್ನು ಮಾಡಿದ್ರು, ಡೊನೇಟ್ ಮಾಡಿದ್ರು. ಅದೇ ರೀತಿ ಸರ್ಕಾರದಿಂದ ಕೋವಿಡ್ ಆಸ್ಪತ್ರೆ ಅಂತ ಮಾಡಿ ಅಲ್ಲಿ ಲಕ್ಷಾಂತರ ರೂಪಾಯಿಗಳು, 50 ಲಕ್ಷನೋ 75 ಲಕ್ಷನೋ ನಮ್ಗೆ ಗೊತ್ತಿಲ್ಲ, ಮಾಹಿತಿ ಕೊಡಬೇಕು. ಪ್ರಶ್ನೆ ಮಾಡ್ತಾ ಇದ್ದೀವಿ ನೋಡಿ. ಮಾನ್ಯ ಉಪಮುಖ್ಯಮಂತ್ರಿಗಳು ಅರವಿಂದ ಲಿಂಬಾವಳಿರವರು, ಮಾನ್ಯ ಸಂಸದರು, ಮಾನ್ಯ ಶಾಸಕರು, ಮಾನ್ಯ MLC ರವರು, ನಾವು ತಂಡನೇ ಅಂದಿನ ಸರ್ಕಾರನೇ ಇಲ್ಲಿ ಬಂದು ಇನಾಗ್ರೇಷನ್ ಮಾಡಿ ಹೋಗಿದ್ರು. ಏನಾಯಿತು? ಅದರ ವಿಚಾರವನ್ನು ಸಾರ್ವಜನಿಕವಾಗಿ ಇಡಬೇಕು ನಮ್ಮ ಪ್ರಶ್ನೆ ಆಗಿದೆ. ನಮ್ಮ ಮಾನ್ಯ ಶಾಸಕರು ಕೂಡ ಇದರ ಕಡೆ ಗಮನ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ಕೂಡ ಎಷ್ಟೋ ಸಲ ಇದರ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ವಿವಿಧ ಕಾಮಗಾರಿಗಳ ಬಗ್ಗೆ ಕೂಡ ಶಾಸಕರು ಪ್ರಶ್ನೆ ಮಾಡಿದ್ದಾರೆ. ನಾನು ಮತ್ತೆ ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಸರ್ ಅವರಲ್ಲಿ ಮನವಿ ಮಾಡ್ತೀವಿ, ತಾವು ಇದರ ಬಗ್ಗೆ ಧ್ವನಿ ಎತ್ತಿದ್ರೆ ಇದಕ್ಕೆ ಒಂದು ಅಂತ್ಯ ಸಿಗುತ್ತೆ, ಪ್ರಶ್ನೆ ಮಾಡಿದ್ರೆ ಇದಕ್ಕೆ ಉತ್ತರ ಸಿಗ್ಬೋದು ಅಂತ ನಾನು ಒಂದು ನಿಮ್ಮಲ್ಲಿ ಮನವಿ ಮಾಡ್ತೀನಿ ಸರ್. ಯಾಕಂದ್ರೆ ಸಾರ್ವಜನಿಕರು ಇದರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರು. ಆರೋಗ್ಯ ಇಲಾಖೆ ಈ ಗಮನ ಕೊಡಬೇಕು. ಯಾಕಂದ್ರೆ ಲಕ್ಷಾಂತರ ಬೆಲೆ ಬಾಳುವ ಸಲಕರಣೆಗಳು ಆರೋಗ್ಯ ಇಲಾಖೆ ಏನ್ ಮಾಡಿದೆ, ಇದಕ್ಕೆ ಉತ್ತರ ಕೊಡಲೇಬೇಕು ಅಂತ ನಾನು ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತೀನಿ. ಇದರಲ್ಲಿ ಏನಾದರೂ ನಾನು ಮಾಡಿರುವ ಪ್ರಶ್ನೆಗಳಲ್ಲಿ ತಪ್ಪಿದ್ರೆ ನನಗೆ ತಿದ್ದುವ ಹಕ್ಕು ನಮ್ಮ ವೀಕ್ಷಕರಿಗಿದೆ, ನಮ್ಮ ಮುಳಬಾಗಿಲಿನ ಜನತೆಗಿದೆ. ಮತ್ತೆ ಇದರ ಅನಿಸಿಕೆಗಳನ್ನು ಮತ್ತು ಕಾಮೆಂಟ್ಸ್ ಮುಖಾಂತರ ನೀವು ತಿಳಿಸ್ಬೇಕು. ಯಾಕಂದ್ರೆ ಇನ್ನಷ್ಟು ನಮಗೆ ಉತ್ತೇಜನ ಸಿಗುತ್ತೆ. ಪ್ರಶ್ನೆ ಮಾಡ್ತೀವಿ, ನಿಮ್ಮ ಸಹಕಾರ ಇದ್ರೆ ಇನ್ನಷ್ಟು ಸಮಸ್ಯೆಗಳನ್ನು ಎತ್ತಿ ಹಿಡಿಯುವ ಕೆಲಸವನ್ನು ಮಾಡ್ತೀವಿ. ನೋಡ್ಬೋದು ಇದು ಯಾವ ರೀತಿ ಈ ಲಕ್ಷಾಂತರ ಬೆಲೆ ಬಾಳುವ ಸಲಕರಣೆಗಳು ಮತ್ತು ಕೋವಿಡ್ ಆಸ್ಪತ್ರೆ. ಇನ್ನೊಂದು, ಇದು ನ್ಯಾಯಾಂಗ ಇಲಾಖೆಗೆ ಸಂಬಂಧಪಟ್ಟಿರುವ ಕಟ್ಟಡ ಆಗಿರುವುದರಿಂದ ಇದಕ್ಕೆ ಸ್ಪಷ್ಟನೆ ನೀಡಬೇಕಾಗಿದೆ. ಈ ಕಟ್ಟಡ ವಾಪಸ್ ಅವ್ರು ತಗೊಂಡಿದ್ರೆ ಸಲಕರಣೆಗಳು ಎಲ್ಲಿ ಹೋಯಿತು? ಇದಕ್ಕೆ ಪ್ರಶ್ನೆ ಮಾಡಬೇಕು, ಉತ್ತರ ಸಿಗಬೇಕಾಗಿದೆ. Thank you ವೀಕ್ಷಕರೇ.